ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ದೇಶದ lokasabha ಚುನಾವಣೆಯ ಮೊಟ್ಟ ಮೊದಲ ಅಭ್ಯರ್ಥಿಯ ಘೋಷಣೆ ಆಗಿದೆ. ರಾಜ್ಯದ 28 lokasabha ಕ್ಷೇತ್ರಗಳ ಪೈಕಿ ಮೊಟ್ಟ ಮೊದಲ ಅಭ್ಯರ್ಥಿ ಈಗ ಘೋಷಣೆ ಆಗಿದೆ. ಪ್ರತಿಯೊಬ್ಬರೂ ಕೇಳ್ತಾ ಇದ್ರಿ, ಯಾರು ಆಗ್ತಾರೆ ಅಭ್ಯರ್ಥಿ? ಎಲ್ಲರ ಕುತೂಹಲವೂ ಅದೇ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ, ಯಾರು ಕ್ಯಾಂಡಿಡೇಟ್, ಅದು BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದೇ ನಮ್ಮ ಮೊಟ್ಟ ಮೊದಲ ಪ್ರಶ್ನೆ. ಅದಕ್ಕೆ ಇವತ್ತು ಉತ್ತರ ಸಿಕ್ಕಿದೆ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ರಾಜ್ಯದ 28 ಕ್ಷೇತ್ರಗಳ ಪೈಕಿ ಮೊಟ್ಟ ಮೊದಲ ಅಭ್ಯರ್ಥಿ ಘೋಷಣೆಯಾಗಿದೆ. ಬರೀ ರಾಜ್ಯದ 28 ಕ್ಷೇತ್ರಗಳಲ್ಲ, ಭಾರತ ದೇಶದ 543 lokasabha ಕ್ಷೇತ್ರಗಳ ಪೈಕಿ ಇದು ಮೊಟ್ಟ ಮೊದಲ ಘೋಷಣೆ. ಅದರಲ್ಲೂ ನಮ್ಮ karnataka ದ ಮೊಟ್ಟ ಮೊದಲ ಅಭ್ಯರ್ಥಿಯ ಘೋಷಣೆ ಆಗಿರುವುದೇ ನಮಗೆ ಖುಷಿ ತಂದ ವಿಚಾರ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಯಾವ ಕ್ಷೇತ್ರ ಅಂತ ಹೇಳ್ತೀನಿ, ಅದುವೇ vijayapura ಕ್ಷೇತ್ರ. ಹಿಂದಿನ ಬಿಜಾಪುರ ಕ್ಷೇತ್ರ, ಈಗಿನ vijayapura ಕ್ಷೇತ್ರಕ್ಕೆ BJPಯ ಅಭ್ಯರ್ಥಿ ಘೋಷಣೆ ಆಗಿದೆ. ಯಾರು ಹಾಗಾದರೆ ಆ ಅಭ್ಯರ್ಥಿ ಎಂದು ತುಂಬ ಕುತೂಹಲ ಇರಬಹುದು. ಏನಾದರೂ ಬಸವನಗೌಡ ಪಾಟೀಲ್ yatnal ಆಗಿರಬಹುದಾ? ಅವರನ್ನು MPಗೆ ನಿಲ್ಲಿಸಿ ಬಿಡ್ತಾರಾ BJPಯವರು? ಅವರಿಗೆ ಟಿಕೆಟ್ ಸಿಗಬಹುದಾ? ಇವೆಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ನೋಡ್ತಾ ಹೋಗೋಣ ಸ್ನೇಹಿತರೆ. vijayapura ಕ್ಷೇತ್ರಕ್ಕೆ ಏನಾದರೂ MPಯಿಂದ ಟಿಕೆಟ್ ಬಸವನಗೌಡ ಪಾಟೀಲ್ yatnalಗೆ ಸಿಕ್ಕಿರಬಹುದಾ ಅನ್ನುವ ಸಂಶಯ ನಿಮ್ಮೆಲ್ಲರ ಹತ್ರನೂ ಇದೆ. ಯಾಕಂದರೆ ಸಹಜವಾಗಿ ಅವರು ಈ ಹಿಂದೆ MP ಕೂಡ ಆಗಿದ್ದರು. 1999ರಲ್ಲಿ ಅವರು MP ಆಗಿದ್ದರು. ಈಗ vijayapura ಆಗಿದೆ, ಆದರೆ ಆಗ ಅದು ಬಿಜಾಪುರ ಕ್ಷೇತ್ರ ಇತ್ತು. ಬಿಜಾಪುರದ MP ಆಗಿದ್ದರು yatnalರು. ಅಷ್ಟೇ ಅಲ್ಲ ಸ್ನೇಹಿತರೇ, ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದರು. ವಾಜಪೇಯಿ ಅವರ ಸರ್ಕಾರದಲ್ಲಿ yatnal ಸಚಿವರಾಗಿದ್ದರು. 1999ರಲ್ಲಿ ಹಾಗೆ 2004ರಲ್ಲಿ, 2009ರಿಂದ ನಿರಂತರವಾಗಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿರುವವರು rameshjigajinagiರವರು. rameshjigajinagiರವರು ರಾಮಕೃಷ್ಣ ಹೆಗಡೆ ಅವರ ಕಟ್ಟ ಅನುಯಾಯಿ ಕೂಡ ಆಗಿದ್ದರು. ಜನತಾದಳದಲ್ಲಿ ಇದ್ದಾಗ ಜನತಾದಳದಲ್ಲಿದ್ದರು rameshjigajinagiಯವರು. ಅದರಿಂದ ಹೆಗಡೆಯವರು ಉಚ್ಚಾಟನೆ ಆದ ನಂತರ ಇವರು ಲೋಕಶಕ್ತಿಗೆ ಬಂದರು. ಅದಾದ ಮೇಲೆ ಸಂಯುಕ್ತ ಜನತಾದಳ ಪಕ್ಷಕ್ಕೆ ಬಂದರು jigajinagiಯವರು.
ಕಡೆಗೆ ಹೆಗಡೆಯವರು ನಿಧಾನವಾಗಿ ರಾಜಕೀಯ ನಿವೃತ್ತಿ ಹತ್ತಿರ ಹೋದಾಗ ರಮೇಶ್ ಜಿಗಜಿಣಗಿರವರು ಬಿಜೆಪಿಗೆ ಬೆಂಬಲ ಕೊಟ್ಟರು ಸ್ನೇಹಿತರೆ. ವಾಜಪೇಯಿ ಸರ್ಕಾರಕ್ಕೂ ಬೆಂಬಲ ಕೊಟ್ಟರು. ಕೇಂದ್ರದಲ್ಲಿ ವಾಣಿಜ್ಯ ಮಂತ್ರಿ ಕೂಡ ಆಗಿದ್ದರು ರಮೇಶ್ ಜಿಗಜಿಣಗಿರವರು. ಆ ಹಿನ್ನೆಲೆಯಲ್ಲಿ jigajinagi ಕೂಡ ಬಿಜೆಪಿ ಜೊತೆ ತಮ್ಮ ಸಂಬಂಧವನ್ನು ಮುಂದುವರಿಸಿಕೊಂಡು ಬಂದರು. ಸತತವಾಗಿ 3 ಬಾರಿ ಗೆದ್ದಿದ್ದಾರೆ. ಅವರೇ rameshjigajinagi. ಅವರೇ vijayapura lokasabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಏನಾದರೂ ಅಧಿಕೃತ ಪಟ್ಟಿ ಬಂದಿದೆಯಾ ಅಂತ ನೀವು ಕೇಳಬಹುದು, ಅದು ಸಹಜವಾದ ಮಾತು. ಆದರೆ ನೋಡಿ, ಪಟ್ಟಿ ಏನೂ ಬಂದಿಲ್ಲ. ಇಂಟರ್ನಲಿ ಕೆಲವು ಮೆಸೇಜನ್ನು ಕೊಡ್ತಾರೆ. ಆ ರೀತಿ ಒಂದು ಮೆಸೇಜನ್ನು rameshjigajinagiರವರಿಗೆ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಇದನ್ನು ಸ್ವತಃ rameshjigajinagiರವರೇ ಹೇಳಿದ್ದಾರೆ ಒಂದು ಕಾರ್ಯಕ್ರಮದಲ್ಲಿ. ಅಂದರೆ ನರೇಂದ್ರ ಮೋದಿಯವರ ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬಂದಾಗ ಮಾಧ್ಯಮದ ಎದುರು ಅಧಿಕೃತವಾಗಿ ಹೇಳಿದ್ದಾರೆ, ಬಿಜೆಪಿ ಹೈಕಮಾಂಡ್ನಿಂದ ಆದೇಶ ಬಂದಿದೆ, ನೀವೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾನೀಗ ಆಗಲೇ ಕೆಲಸವನ್ನೆಲ್ಲ ಶುರು ಮಾಡಿದ್ದೇನೆ ಅನ್ನೋದನ್ನು ಸ್ವತಃ rameshjigajinagi ಹೇಳಿಕೊಂಡಿದ್ದಾರೆ. ರಾಜ್ಯದ 28 lokasabha ಕ್ಷೇತ್ರಗಳ ಪೈಕಿ 25 ಕ್ಷೇತ್ರಗಳಲ್ಲಿ ಬಿಜೆಪಿ ಎಂಪಿಗಳಿದ್ದಾರೆ. ಯಾರೂ ಕೂಡ ನಾನೇ ಅಭ್ಯರ್ಥಿ ಅಂತ ಎಲ್ಲೂ ಹೇಳಿಕೊಂಡಿಲ್ಲ. ಆದರೆ rameshjigajinagiರವರು ಕೇವಲ ನಾನೇ ಅಭ್ಯರ್ಥಿ ಅಂತಷ್ಟೇ ಅಲ್ಲ, ಹೈಕಮಾಂಡ್ ನಾಯಕರು ನನಗೆ ಈಗಾಗಲೇ ಹೇಳಿದ್ದಾರೆ ಮತ್ತು ಮೆಸೇಜನ್ನು ಸಹ ಕೊಟ್ಟಿದ್ದಾರೆ, ಕೆಲಸ ಶುರು ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನೇ vijayapura ಕ್ಷೇತ್ರದ ಅಭ್ಯರ್ಥಿ ಅಂತ ಹೇಳಿಕೊಂಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದರಲ್ಲಿ ಏನೂ ಡೌಟ್ ಉಳಿದಿಲ್ಲ ಸ್ನೇಹಿತರೆ. ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂದ್ಕೊಂಡಿರ್ತಾರೋ ಅವರಿಗೆ ಇಂಟರ್ನಲ್ಲಿ ಒಂದು ಮೆಸೇಜನ್ನು ಕೊಟ್ಟಿರುತ್ತೆ ಹೈಕಮಾಂಡ್, ಅದಕ್ಕೆ ಬೇಕಾದ ತಯಾರಿ ಮಾಡಿಕೊಳ್ಳಲಿ ಅಂತ. ತಯಾರಿ ಅಂದರೆ ಕ್ಷೇತ್ರಗಳಲ್ಲಿ ಓಡಾಡೋದು, ಸಂಘಟನೆ ಮಾಡೋದು ಅಥವಾ ಕಾರ್ಯಕರ್ತರನ್ನ ಒಗ್ಗೂಡಿಸೋದು ಅಷ್ಟೇ ಅಲ್ಲ ಸ್ನೇಹಿತರೆ, ಸಂಪನ್ಮೂಲ ಕ್ರೋಢೀಕರಣವನ್ನು ಮಾಡಿಕೊಳ್ಳಬೇಕಾಗುತ್ತೆ, ಬಹಳಷ್ಟು ತಯಾರಿ ಇರುತ್ತೆ. ಇದನ್ನೆಲ್ಲ ಹೇಳಿದ್ದಾರೆ ಅಂದ ಮೇಲೆ ಬಹುತೇಕ rameshjigajinagi ಅವರೇ vijayapura lokasabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನೇನಿದ್ರೂ ಅಧಿಕೃತವಾಗಿ ಅವರ ಹೆಸರು ಬರಬೇಕು ಅಷ್ಟೇ. ಈ ಕ್ಷೇತ್ರದಲ್ಲಿ ಬಹಳ ಟಿಕೆಟ್ ಆಕಾಂಕ್ಷಿಗಳು ಇಲ್ಲ, ಯಾಕೆಂದರೆ ಈ ಒಂದು ಕ್ಷೇತ್ರ SC ಮೀಸಲು ಕ್ಷೇತ್ರ ಸ್ನೇಹಿತರೆ.
ಈ ಹಿಂದೆ yatnal ಅವರು MP ಆದಾಗ ಅದು ಮೀಸಲು ಕ್ಷೇತ್ರ ಆಗಿರಲಿಲ್ಲ. 2008ರಲ್ಲಿ ಕ್ಷೇತ್ರಗಳ ಪುನರ್ವಿಂಗಡಣೆ ಆದ ಮೇಲೆ ನಂತರ ಅದು SC ಮೀಸಲು ಕ್ಷೇತ್ರವಾಗಿ ಬದಲಾಯಿತು. ಸೊ ಹೀಗಾಗಿ jigajinagiರವರಿಗೆ ಒಂದು ಅವಕಾಶ ಸಿಕ್ಕಿತ್ತು, ನಿರಂತರವಾಗಿ ಗೆಲ್ಲುತ್ತಾ ಬರ್ತಾ ಇದ್ದಾರೆ. ಸೊ ಹಾಗಾದರೆ ಸ್ನೇಹಿತರೆ, ಫೈನಲಿ vijayapura lokasabha ಕ್ಷೇತ್ರದ BJP ಅಭ್ಯರ್ಥಿ rameshjigajinagi final ಆಗಿದೆ. ಇನ್ನೇನಿದ್ರೂ ಹೈಕಮಾಂಡಿಂದ ಆದೇಶ ಬರಬೇಕಷ್ಟೇ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.